ಅಬ್ಬಬ್ಬಬ್ಬ,......ಎಂಥಾ ಬೆಳ್ಳಿ ಹಬ್ಬ ಸ್ಕೂಲ್ ಡೇ! ಮಧ್ಯರಾತ್ರಿ ಒಂದಾದರೂ ಮುಗಿಯದ ಖಾಸಗಿ ಶಾಲೆ ಸಂಭ್ರಮ. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಮೂಡಿಗೆರೆ ಪಟ್ಟಣದ ಕುಂದೂರು ರಸ್ತೆಯಲ್ಲಿರುವ ಎಂಇಎಸ್ ಖಾಸಗಿ ವಿದ್ಯಾಸಂಸ್ಥೆಯ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಹಬ್ಬ ಉತ್ಸವ ಕಾನೂನು ನಿಯಮಗಳನ್ನು ರಾತ್ರಿ ಗಾಳಿಗೆ ತೂರಿದ ಶಾಲೆಯ ವ್ಯವಸ್ಥಾಪಕ ಹರೀಶ್. ಸಾರ್ವಜನಿಕರ ದೂರಿನ ಮೇರೆಗೆ ತಕ್ಷಣ ಸ್ಥಳಕ್ಕೆ ಆಗಮಿಸಿದ ಮೂಡಿಗೆರೆ ಪೊಲೀಸ್ ಸಿಬ್ಬಂದಿಗಳು ಸ್ಥಳಕ್ಕೆ ಆಗಮಿಸಿ ಸಾರ್ವಜನಿಕರಿಗೆ ಬೆಳ್ಳಿ ಹಬ್ಬದಿಂದ ತೊಂದರೆಯಾಗುತ್ತಿರುವುದನ್ನು ಮನವರಿಕೆ ಮಾಡಲು ಯತ್ನಿಸಿದರು. Don't care ಎಂದ ಶಾಲೆಯ ವ್ಯವಸ್ಥಾಪಕ ಹರೀಶ್. ರಾತ್ರಿ ಹನ್ನೆರಡು ಗಂಟೆಯಾದರೂ ಕಿವಿ ತಮಟೆ ಹೊಡೆಯುವಂತೆ, ಹೃದಯ ಒಡೆಯುವಂತೆ ಡಿಜೆ ಕರ್ಕಶ ಶಬ್ದವನ್ನು ಹಾಕಿಕೊಂಡು ಸಾರ್ವಜನಿಕರಿಗೆ ತೊಂದರೆ ಕೊಡುತ್ತಿದ್ದ ಎಂಇಎಸ್ ಶಾಲೆಯ ವ್ಯವಸ್ಥಾಪಕ ಹರೀಶ್.
ಹುಟ್ಟಿದ ಕಂದ ಪುನೀತ್ ರಾಜ್ಕುಮಾರ್.
ಮಗುವೇ ನೀ ನನ್ನ ಪ್ರಾಣದಂತೆ, ಚಿನ್ನ ಪ್ರಾಣದಂತೆ.
ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ.
ಕಾಲಿನ ಮೇಲೆ ಕಾಲು ಹಾಕಿಕೊಂಡು ಕಾನೂನು ರಕ್ಷಕರಿಗೆ ಬೆಲೆ ನೀಡದೆ ದರ್ಪ ತೋರಿದ ಎಂಇಎಸ್ ಶಾಲೆಯ ಮುಖ್ಯಸ್ಥ ಹರೀಶ್. ಹೌದು ಸ್ವಾಮಿ, ನಿಮ್ಮ ಕಾನೂನು ಬಡವರ ಮೇಲೆ ಮಾತ್ರ ಪ್ರಯೋಗ ಮಾಡಲಿಕ್ಕ, ಉಳ್ಳವರ ಮೇಲೆ ಕಾನೂನು ಕ್ರಮ ಇಲ್ಲವೇ? ಇದು ಯಾವ ನ್ಯಾಯ ಸ್ವಾಮಿ ಎಂದು ಸಾರ್ವಜನಿಕರು ನಮ್ಮ ಮಾಧ್ಯಮದ ಮುಂದೆ ತಮ್ಮ ಅಳಲು ತೋಡಿಕೊಂಡರು.
ಅಲ್ಲಿರೋದು ಸುರೇಶ್ ಅಂತ ಹೇಳ್ಬಿಟ್ಟು. ನನ್ನ ಮಿಸ್ಸಸ್ಸಿಗೆ ಡಿಲ್ವರ್ ಆಗಿಬಿಟ್ಟು ಒಂದು ಮೂರು ತಿಂಗಳಾಗ್ತಾ ಬಂತು. ಅವ್ರು ಇವತ್ತು ವಾರ್ಷಿಕೋತ್ಸವ ನಡೆಸ್ತಾ ಇದ್ದಾರೆ. ಸರಿ, ತೊಂದರೆ ಇಲ್ಲ. ಅವರು ಮ್ಯೂಸಿಕ್ ಹಾಕ್ಕೊಂಡು, ನನಗೆ ಎರಡೂವರೆ ಮೂರು ತಿಂಗಳು ಮಗು ಇದೆ, ಅದು ಮಗು ಮಲಗ್ದಲ್ಲೇ ಬೆಚ್ಚಿ ಬೆಚ್ಚಿ ಬಿದ್ದು ಅದಕ್ಕೆ ತೊಂದರೆ ಆಗ್ತಿದೆ. ಅದು ನನಗೆ ತುಂಬ ಬೇಸರ ಅನಿಸ್ಬಿಟ್ಟು ಹಿಂಸೆ ಆಗ್ತಿರೋದು.
ಎಷ್ಟೊತ್ತು ತನಕ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ ಅವರು?
ಅವರು ಸರ್ ಇವತ್ತು ನಾ ಹನ್ನೆರಡುವರೆ ಒಂದು ಗಂಟೆ ತನಕ ನಡೆಸಿದ್ದಾರೆ. ಹನ್ನೆರಡುವರೆ ತನಕ ನಡೆಸಿದ ಮೇಲೆ ನಾನು ಅದಕ್ಕಾಗಿದ್ದೊಂದು ಯಾವುದು ಅಧಿಕಾರಿಗಳಿಗೆಲ್ಲ ಫೋನ್ ಮಾಡಿದ್ದೀನಿ, ನೆಕ್ಸ್ಟು ಪೊಲೀಸಿಗೂ ಕಾಲ್ ಮಾಡಿದ್ದೀನಿ. ಸರಿ, ಅವ್ರು ಬಂದಿದ್ದಾರೆ, ಪೊಲೀಸವರು ಬಂದಿದ್ದಾರೆ. ಸರ್, ಸ್ಕೂಲು ಓನರ್ ಬಂದ್ಬಿಟ್ಟು ಆ ಪೊಲೀಸವ್ರು ಯಾರೇ ಬಂದ್ರೂ ಅವರು ಅದಕ್ಕೇನು ರೆಸ್ಪಾನ್ಸ್ ಮಾಡ್ದಲೆ ಅವರು ಅದಕ್ಕೆ ಮಾಡಿ ಅದೇನು ಟೈಮಿಂಗು ಅಂತ ಕೇಳಿದ್ದಾರೆ. ಆದ್ರೂ ಅವ್ರು ಏನು ಮಾಡಬೇಕು ನಾನು ಮಾಡ್ತೀನಿ, ಕಂಪ್ಲೇಂಟ್ ಮಾಡ್ಕೊಳ್ಳಿ ಈ ರೀತಿ ಹೇಳ್ಕೊಂಡು ಅದನ್ನು ಮೂವ್ ಮಾಡ್ಕೊಂಡು ಹೋಗ್ತಾಯಿದ್ದಾರೆ. ನನಗೆ ನನ್ನ ಮಗು ತುಂಬ ದೊಡ್ಡದು, ಪಬ್ಲಿಕ್ಕಿಗೆ ತೊಂದರೆ ಆಗುತ್ತಾ ಅದೆಲ್ಲ ಅನ್ನೋದ್ಕಿಂತ ನಾನು ಪಬ್ಲಿಕ್ ಸರ್ವೆಂಟು ಆಗಿಲ್ಲ, ಬಟ್ ನನ್ನ ಮಗು ನನ್ನ ಫ್ಯಾಮಿಲಿ ಅನ್ನೋದು ನನಗೆ ತುಂಬ ದೊಡ್ಡದು. ಎರಡು ಮೂರು ತಿಂಗಳು ಮಗು, ಅದನ್ನು ಕಳ್ಕೊಳ್ಳೋಕೆ ನಂಗೆ ಇಷ್ಟ ಇಲ್ಲ.